ಲೈ ಬಾ, ಮಾಡುವಾಗ ಗಿಟ್ಟಕ್ ಬಂದ್ಬಿಡು, ಇಲ್ಲ ಅಂತಂದ್ರೆ ಹೊಲಕ್ ಬಂದ್ರೆ ಇನ್ನ ದಾಟಿ ಎತ್ತರ್ ಬಿತ್ತವೆ. ಅಮ್ಮನ್ ಗೊಲೋ ಅಂತ ಹತ್ತಾವಳೆ ಕೋಳಿ ಅಂತ. ನೀವ್ ಮತ್ತೆ ಹುಡುಗ ಎಂತ ಅಂತ ತತ್ತ ಮತ್ತೆ ನೋಡೆ ನೀನು. ಅಯ್ಯೋ ಲಮ್ಮ, ನಾನೇನ್ ಮಾರಿನಲ್ಲಮ್ಮ, ಕೋಳಿ ಮೊಟ್ಟೆ ಇಕ್ಕಕ್ಕ ನನ್ ಮುಂದೆ ಬೇಡಾಡೇನು ಅಂತ ಪಿಡ ಇಕ್ಕಿದೀನಿಲ್ಲಮ್ಮ, ನಂದೇನು ತಪ್ಪಿಲ್ಲ ಲಮ್ಮ.
ಅಲ್ಲೇ ಕೋಳಿನ ಎತ್ಕೊಂಡೋಗಿ ಯಾರನ್ನ ಪಿಡಾಗಿರ್ತಾರೇನೆ? ಹಾ.
ದುಂಡಮ್ಮ, ಪನ್ನೀರ್ ತಾತನು ಮತ್ತೆ ಬೇಕು ಅಂತೇಳೇನು, ಅದಕ್ಕೆ ನಾನು ಇಕ್ತೀನಿ ಅಷ್ಟೇ. ದುಂಡಮ್ಮ, ಮಾನವಾಗ ಬಂದ್ಬಿಡು, ನೋಡ ಕೋಪ ಬರ್ಬೇಡ ನೀನು.
ಲೇ, ಯಾಕೆ ಹಂಗ್ ಕೂತ್ಲಿಕ್ತಾ ಇದೆಯಾ ಬಾಗ್ಲಾಗ ನಿಂತ್ಕೊಂಡು?
ಅಯ್ಯೋ ಬೇಡ ಅಂತಂದೆ, ನಿಂಕ ಚಳ ಇದೆ ಗುಂಡ್ಕಲ್ಲಿದ್ದಂಗೆ.
ಯಾಕೆ ಜರ?
ನಿಂಕ ಇನ್ಯಾಸ ಅವಳೇ ಹೇಳಿದ್ದು ತಾಡುನ್ಯ.
ಹೌದೇನೆ, ನಂಗೆ ಜರ ಅಂತ ಹೇಳ್ತಂತೆ.
ಹ್ಞೂ ಅನ್ಸುತ್ತೆ, ಜಡ ಬಂದ್ಬಿಟ್ಟಲ್ಲ ನಿಂಕ, ಅದಕ್ಕೆ ಹೇಳಿ ನಾನು. ಕಾರುಣ್ಯ ಮಾನವ ಗೀತಕ್ ಬಂದ್ಬಿಡು, ಇಲ್ಲ ಅಂದ್ರೆ ಬೀತವೆ ಏತುಳು ತಾಡುನ್ಯ. ನಾನು ಇವ ಹೇಳ್ತಾ ಇದೀನಿ ನೋಡು.
ಅದ್ಯಾಕೆ?
ಭದ್ರಾಮ್ನವರ ತೋಳಿ ಕೊನೆಗೆ ಪಿಡ ಇಕ್ಕವಳೆ.
ಅಯ್ಯೋ, ಬದುಕದೆ ಹೋಗ್ಬಿಟ್ಟದ?
ಹೋಗ್ಬಿಟ್ಟದ, ಬತ್ತಿತದ ಅದು? ಪಿಡಾಗದು ಹೇಳ್ಕೊಂಡು ಹೊತ್ತಲ್ಲಿ ಇನ್ನ ಬರ್ತದ?
ಲೇ, ಎಂತ ಕೆಲಸ ಮಾಡ್ದೆ?
ಅಯ್ಯೋ ಅಂತುತಿ, ನೀನು ತಕೊಂಡ, ನೀನು ತಕೊಂಡ ನಮ್ಮ ಲಾಮನ್ ಜೊತೆಗ ಒಯ್ಲ ನಾನು ನಿನ್ನ ಯಾಕೋ ಯಾಕೋ? ಹಾ, ನೀನ್ ಮಾರಿರೋ ತಪ್ಪುಕ ನೀನೇ ತಿತ್ತೆ ಅನ್ಬತ್ಬೇಕು. ನೀನು ಒಯ್ದು ನನ್ ಕೈ ಯಾಕೆ ನೋಡ್ಕೊಂಡೆ? ಕಾತ್ ಕೊಡ್ ನಡಿ ಅಮ್ಮಂತ, ಕಾತ್ ಕೊಡ್ಬೇಕು ಪತ್ತ ಅಮ್ಮಂಕ ಕೋಳಿ ಕಾತ್ ಎಷ್ಟು ಅಂತ. ನನ್ನ ಹತ್ರ ಎಲ್ಲೇ ಐತಲ್ಲಮ್ಮ ತಾತು? ನಿನ್ನ ಹತ್ರ ತಾತಿಲ್ಲ? ಹಾ, ನಿನ್ನ ಹತ್ರ ತಾತಿಲ್ಲ ಅಂದ್ರೆ ಅಷ್ಟೇ ಇಲ್ಲ. ನರಿಯಲೇ ನರಿಯ. ಓಹೋ.
ಕಾರುಣ್ಯ, ಕೊಟ್ಬಿಡೋಗಮ್ಮ, ಹೋಗ್ಲಿ ಕಾಸು. ಇನ್ನೇನ್ ಮಾಡ್ತೀಯ? ನೀನೇ ತಾನೇ ಎತ್ಕೊಂಡೋಗಿ ಇಕ್ಕಿರೋದು. ಹಾ, ಇಲ್ಲ, ನನ್ನ ಹತ್ರ ನಾನು ಕೊಡ್ಲಾ?
ಬೇರೆ ಅದ ಬೇರೆ ಬೇರೆ, ಹಂಗೆಲ್ಲ ಮಾರೋದು ಬೇರೆ. ನಾನೇ ಬೋದ ಮಚ್ಚೇತ ಮಾತಾಡ್ತೀನಿ ಮಾತಾಡ್ತೀನಿ ನಾನೇ. ಮಾತಾಡಲಿ ಇವಳು ಆಡಿ ತಿರ್ಗಿ ಯಜಮಾನಿ ಇವಳು.
ಲೇ, ಕೊಡೋಕೆ ಕಾಸಂತೆ.
ಅಂತತೆ ಕಾಸಿದೆ ಕೊಡುವ ಕೊಚ್ಚಿ ನಿಂಕ.
ನನ್ನ ಹತ್ರ 1 ರೂಪಾಯಿ ಇಲ್ಲ ಹೋಗಮ್ಮ. ಇಲ್ಲ ಇಲ್ಲ, 1 ರೂಪಾಯಿ ನಾನು ಕೊಡ್ಲೇನೆ?
ಬೇಡ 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 ಬೇಡ, ನೀ ಕೊಡ ಕೊಡ ಅಂದಿದ್ರೆ ಅಂತತಿ ಕೊಲ್ಲಿ. ಇವೆಲ್ಲ ಬೇಡ, ಕೊಡು ಅಂತತಿ ಕಾಸು.
ನನ್ನ ಹತ್ರ 1 ರೂಪಾಯಿ ಇಲ್ಲಮ್ಮ. ಇಲ್ಲ ಇಲ್ಲ, 1 ರೂಪಾಯಿ. ನಡಿ, ಎಲ್ಲನೂ ಕೊಡ್ತೀನಿ ಕಾಸು. ನಡಿಯೇ, ಇನ್ನೇನು ಮಾಡ್ತೀಯಾ ನಿನ್ನಂತ ಮೊಮ್ಮಗಳಿದ್ದ ಮೇಲೆ?
ಬೇಡ ಬಿಡು ಅಂತತಿ, ಬೇಕಾದಾಗ ಕೇಳ್ತೀನಿ ನಾನು, ಅವಾಗ ಕೊರಿ ಅಂತೆ.
ಗೋಳು ಬಿತ್ರೆ ನೀನು.
ಅಂತತಿ ನನ್ನ ನಿನ್ನ ತಮ್ಮನ ಇತ್ತಿಗೆ ಆಗೋವಿತ ಅಂತತಿ. ಇನ್ನ ಜಾಸ್ತಿ ಐತೆ, ಇನ್ನ ಏನೇನೋ ಮಾರಕು, ಇನ್ನ ಎಷ್ಟೆಷ್ಟು ಬಾಕಿ ಐತೆ ಅಂತತಿ, ಎಲ್ಲ ತಿತ್ಕೊಂಬಿಟ್ಟಿನಿ ನಾನು. ನಂಕ ನಿಂಕ ಏಳೇಳು ಜನ ಮಗಳು ಅನುಬಂಧ.
ಏನು ಅದೇನು ನಿಂಕ ನಿಮ್ಮ ಅಜ್ಜಿಕ ಏಳೇಳು ಅನುಬಂಧ ನಂಕಂಗೆ ಹೇಳೆ.
ಏ ನಿಂಗೆಲ್ಲ ಗೊತ್ತಲ್ಲ ಕಲ್ಲಿರೋದು ನಮ್ಮಜ್ಜಿ ನಿನ್ನೂ ಅನುಬಂಧನ ಐತೆ ನಂಕ. ಹ್ಞೂ, ಎಲ್ಲ ಮತ್ತೆ ಇಲ್ಲ, ನಾನು ಗ್ಯಾಪ್ ಕೈಕನೇ ಇದ್ದೀನಿ. ಬರ್ತೀನಿ ಬರ್ತೀನಿ, ಒಂಚೂರು ಬಾಕಿ ಇಕ್ಕನಲ್ಲ, ಎಲ್ಲ ವಸೂಲ್ ಮಾಡ್ತೀನಿ ಆತಾ. ನೀವೇನೇನ್ ಮಾರಿದ್ದೀರಾ ಅದೆಲ್ಲ ನಂಗೆ ಚೆನ್ನಾಗಿ ಗ್ಯಾಪ್ ಐತೆ. ಬರ್ತೀನಿ ಬರ್ತೀನಿ ನಾನು. ಹ್ಞೂ, ತಡಿಯಾಗಿ ಬಿಟ್ರೆ ಬಚ್ಚ ನೀನ. ನಮ್ಮ ಅಮ್ಮಂದೊಂದು ತಲೆನೋವಲ್ಲ ಅಮ್ಮ ನಂಕ. ಲೇಲಮ್ಮ, ನರಿ ನರಿ ಹೋಣ ನರಿ ಅಮ್ಮ, ತಲೆನೋವು. ನಮ್ಮ ಅನ್ಸುತ್ತಿ ನಂಗ ಏನೇನ್ ಕಾಟ ಕೊತ್ತವಳೆ, ದುಡ್ಡಮ್ಮನೇನ್ ಕಾಟ ಕೊತ್ತವಳೆ, ಅದೆಲ್ಲ ನಂಗೆ ಚೆನ್ನಾಗಿ ಜ್ಞಾಪಕ ಐತೆ. ಮತ್ತೆ ಇಲ್ಲ ನಾನು.
ಅಯ್ಯೋ, ನನ್ನ ಮೇಲೆ ನಿಷ್ಠುರ ಮಾಡಬೇಡಮ್ಮ ತಾಯಿ, ದೇವ್ರಣೆಗುನು ನೋಡ್ಕೊ, ನಾನು ಮಾತ್ರ ನಿಷ್ಠುರ ಮಾಡಬೇಡಮ್ಮ, ಯಾಕೆ ಕೈ ಮುಗಿತೀನಿ.
ಓಲೆ ಬಿಡು ದುಂಡಮ್ಮ, ಬಳ್ಕೊ ಹೋಗು. ಅಂತತಿ ನಂಗ ನಿಂಕ ಜಾಸ್ತಿ ಬಾಕಿ ಆಯ್ತಮ್ಮ.
ನಡಿಯಲ್ಲ ಗಿಲಿಟೊಳೆ ನಡಿ.
ಲೇ ಬತ್ತಿ ಎಲ್ಲ ತುಜ ಮೇಲೆ ಬೀಳಲ್ಲ. ಅದ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಬಣ ಮೇಲೆ ನಮ್ಮ ಮನೆ ತಡ್ಕ ಬಮ್ಮ. ಒಬ್ಬ ತೂತ ತಿನ್ನಿತ ಅತ್ನ ಕುಂಕುಮ ಇಕ್ಕಂದ ಅತ್ತೀರೆ ಉಕ್ಕಂದ ಓಯ್ ಅಂತೆ.
ಹೊಸ ಸೀರೆ ಬೇರೆ ತತ್ತೇನು?
ತಡಬೇಕಲ್ಲಮ್ಮ, ನಮ್ಮ ಅನ್ಸುತ್ತಿ ತಡಲ್ಲ ತಡಲ್ಲ ಅಂತವಳೆ, ಅದಕ್ಕೆ ತಡತ್ ನಾನು. ತಡಲ್ಲ ಅನ್ಸುತ್ತಿ?
ಇಲ್ಲಮ್ಮ, ನಾನು ತರಿಲ್ಲ.
ಬರಬ್ರು ಬರಬ್ರು ಮಾಡಲ್ಲಮ್ಮ.
ನಂಕೆಲ್ಲ ಹೊಸ ಸೀರೆ ನಾಗಮ್ಮಗೆ ಮಾತ್ರ ತಂದ್ಕೊಟ್ಬಿಟ್ಟೆ ನಂಕ.
ಸಚಿನ್ ಸಚಿನ್ ನಿಂಕುನ ನಾಗಮ್ಮಜ್ಜಿಯ ಮನೆ ತಿಳ್ಕೊ ಬಂದಿನ.
ಹ್ಞೂ, ಬರ್ತೀನಮ್ಮ.
ಬಾಡಲ್ಲಮ್ಮ, ಅದೇನೋ ಮಾತಾಡೋಣ ಬದಿರಮ್ಮಜ್ಜಿ ಹತ್ರ. ಸರಿ, ನೀನು ಒತ್ತುಡೋಗ ನರಿ. ಅಲ್ಲಮ್ಮ, ದಡ ಹಂಗೆ ಐತೇನೆ?
ಏ, ಜರನೂ ಇಲ್ಲ, ಯಾವ್ದಿಲ್ಲ, ಹೋಗೆ. ಅಕ್ಕೋ, ಏನು ಇವಳು ಹಿಂಗೆ ಹೇಳ್ತಾಳೆ? ಹಾಂ, ಅಲ್ಲ, ನಾವು ಅವಾಗ ಕಲಾವತಿಕ ಕೊಟ್ಟಿದ್ದ ಕಾಟ ಎಲ್ಲ ಇನ್ನೂ ಗ್ಯಾಪ್ ಇಟ್ಕೊಂಡವಳ ಹೆಂಗೆ? ಶನಿಮದ್ದು ಜಾಸ್ತಿ ಆಗಲಿ ಅಂತ ಸನ್ನಿ ಅವಳ್ಕ ಶನಿಮದ್ದು ಕೊಡ್ತಾ ಇದ್ರಲ್ಲ ದಿನಾನು ನಾವು, ಅದೆಲ್ಲ ಗ್ಯಾಪ್ ಇಟ್ಕೊಂಡವಳ ಹೆಂಗೆ? ಗ್ಯಾಪ್ ಇಟ್ಕೊಂಡಿದ್ದಾಳೆ ಅಂತೀಯಾ? ಹ್ಞೂ, ನೀನು ಊಟ ಎಲ್ಲ ಮುಚ್ಚಿಕ್ತಾ ಇದ್ದಿತ್ತು, ಅದೆಲ್ಲ ಗ್ಯಾಪ್ ಇಟ್ಕೊಂಡವಳ ಏನೋ. ಅಲ್ಲ, ಕಾಳು ಕಾಳು ಸಾರೆಲ್ಲ ಮುಚ್ಚಿಕ್ಕೋದು, ಅನ್ನ ಒಂದು ಪಿಡ್ಚೆ ಇಕ್ಬಿಡೋದು, ಐನೆಲ್ಲ ಎತ್ತಿ ಬೆಟ್ಟಕ್ಕಿಕ್ಕಿ ಬೀಗ ಹಾಕೋದು, ಹಿಂಗೆ ಮಾಡ್ತಾ ಇದ್ದಲ್ಲ, ಅವಳಿಗೆ ಊಟನೇ ಆಗ್ತಾ ಇರಲಿಲ್ಲ ನೀನು, ಅದನ್ನೆಲ್ಲ ಮನ್ಸಾಗ ಇಟ್ಕೊಂಡವಳ ಹೆಂಗೆ ಅವಳು? ಎಂಥದ್ದು ಇಲ್ಲ ಹೇಳಕ್ಕ, ಎಳೆ ಮಗು ಅವಳು ಏನೇನೋ ಮಾತಾಡ್ತಾಳೆ, ಅವಳಿಗೆ ಏನು ತಿಳಿತದೆ? ಆದರೂ ಏನೋ ನೀನು ಹುಷಾರಾಗಿ ನೀನು ಇರಮ್ಮ. ಅಯ್ಯ, ಅದು ಹೇಳಕ್ಕಂತೀನಿ, ಏನು ತಿಳಿತೈತೆ ನಡಿಯಕ್ಕ. ಇವಾಗಿನ ಮಕ್ಳು ಹಂಗೆ ಮಾತಾಡೋದು. ಅಲ್ಲ, ನಮ್ಮ ಯಜಮಾನು ಏನು ಇವಾಗ ಇವಾಗ ಸಮಾಧಿ ಕಟ್ಟಂಥದ್ದು? ಆ ಎತ್ಕೊಂಬಂದು ತಾನೇ ಮುಳುಗ್ಲಿಲ್ಲ ನಾನು ಎತ್ಕೊಂಬಂದು ಗುಣಿ ಆ ಕಾಕಿ ಮುಚ್ಚೆ ಸುಮ್ಮನೆ ಇರಕತ್ತಾರಿಲ್ಲ. ಇವಾಗ ಅವಳ ಹೆಸ್ರಾಗ ಒಂದು ಸಮಾಧಿ, ಇವಾಗ ಇವನ್ಕೊಂದು ಸಮಾಧಿ, ಅದೇನೋ ಬಳಪಕ್ ಬಿಳಿ ಬಳಪಕ್ಕಳ ಕಟ್ಟಿಸ್ತಾವನಂತೆ. ಏನಕ್ಕೆ ಬೇಕಾಗಿತ್ತಕ್ಕ? ನಡಿಯ, ಇರ್ಲಿ ಗುರ್ತು. ಪಾಪ ಅಪ್ಪನ ಖುಷಿನೇ ಈ ವಯಸ್ಸಾಗ ಅಪ್ಪನ್ ಸಂತೋಷವಾಗಿರೋಕ್ ಬಿಟ್ಬಿಡು ಅಂಬುಜಿ. ಸುಮ್ಮನೆ ಅಪ್ಪನ್ಕ ಇಲ್ದಿದ್ ಬಾಧೆ ಕೊಡಬೇಡ.
ವಯಸ್ಸಾಗೈತೆ, ತಿರ್ಗಿ ಏನು ಹೆಚ್ಚು ಕಮ್ಮಿ ಆದ್ರೆ ಆ ಅಪ್ಪನಿಗೆ ಹೆಂಗ್ ಬೇಕೋ ಹಂಗಿತ್ಕೊಂಡ್ಲ. ಆ ಅಪ್ಪನ ತಿಳಿಯೋದು ಹೆಂಗಿರ್ಬೇಕು ಅಂತ. ಬಿಟ್ಬಿಡು ನೀನು ಸುಮ್ಮನೆ ಅಪ್ಪನ ಕಿಲ್ತಿದ್ ಬಾಧೆ ಇಕ್ಬೇಡ ಹಂಗಂತೀಯಕ್ಕ? ಹ್ಞೂ, ನಡಿ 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 ಒಳಕ್ಕ. ಅವನು ಒಬ್ಬಟ್ಟಿಗೆ ಮಾಡೋದು ಬೇಡ ಅಂತವನೇ, ಸರಸ್ವತಿ ಮನೆಗೆ ಮಾಡ್ತಾನಂತಲ್ಲ, ನಡಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಲೇಖಾ ಮತ್ತು ತೇಜು ಅವತ್ತು ನನ್ನ ವೆಡ್ಡಿಂಗ್ ಆನಿವರ್ಸರಿ ಇತ್ತು. ಆ ಕಾರಣಾಂತರಗಳಿಂದ ವಿಶ್ ಮಾಡೋಕ್ಕಾಗಲಿಲ್ಲ. ಲೇಖಾ ಮತ್ತು ತೇಜು ಅವರೇ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಆ ಭಗವಂತ ನಿಮಗೆ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ರಾಯಚೂರು ಜಿಲ್ಲೆಯವರಾದ ಕೃಷ್ಣಮ್ಮ ಅವರು, ಹಾಯ್ ಕೃಷ್ಣಮ್ಮ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೊಮ್ಮೆ ಲೇಖಾ ತೇಜು ಅವರೇ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ಮಾ ಬಡಮ್ಮ, ಬಡಮ್ಮ. ಲಮ್ಮ, ಎತ್ತ ಇದೆ ನೀನ? ಓ, ಎತ್ತ ಹೋಯ್ನಪ್ಪ, ಎತ್ತ ಹೋಯ್ನಿ. ಇಲ್ಲ ಇದ್ದೀನಿ ಅಣ್ಣಯ್ಯ. ಅಯ್ಯೋ ಅಣ್ಣಯ್ಯ, ಒಂದೇ ತಡೆ ದೊತ್ತಿ ತುಡ್ಕ ಓದ್ತೀನಿ ಅಣ್ಣಯ್ಯ ನಾನು. ಹ್ಞೂ, ಪುಟ್ಟಿ ಚುಳಲ್ಲ ಬಡ ಕಾಳ ನಾನು. ನೋಡಪ್ಪ, ಪಾಪ ಬೆಲ್ದದಿಂದ ತಂತಾಳ ತೂಲಿ ಮಾಡ್ಕೊಂಡು ಯಾಕಂಬಂದ ನಮ್ಮ ತಾತಾವಳೆ ಪುಟ್ಟಿ ಚೂಳು ಬಡಕ ಎಲ್ಲದ ಇಳ್ಕ ಟೈಮ. ಬೇಜಾರು ಮಾಕವಳೆ ಎಲ್ಲಮ್ಮ. ಬಾಯಿ ಮುತ್ತೊಂದೋಗಿ ಕಾತೆಕಂಬ, ಇಲ್ಲ ಅಂತಂದ್ರೆ ಎಂದಿಡ್ಬೇಕು ನಿಂತ. ಅಯ್ಯೋ ಅಣ್ಣಯ್ಯ, ಬಡ ಮಚ್ಚಿ ಹೊಡೆದು ತೋಲಿ ಎಕ್ಕ ಹೋಗಿ ಪೀಠಾಗ ಇಕ್ಕಿದ್ದೀನಿ ನಾನು, ಅದು ತಾತ. ಅಯ್ಯೋ ಪಾಪ. ಹ್ಞೂ ಅಣ್ಣಯ್ಯ, ಅದಕ್ಕೆ ಲಮ್ಮನು ದುದುಕರು ದುದುಕರು ಬಡ ಮಜ್ಜಿಗ ಅಂತ ಹೇಳ್ತಾಳೆ. ನೀನು ಏನಾರ ದುಡ್ಡು ಇಕ್ಕಿಡೆ ಕೊಡು ಅಣ್ಣಯ್ಯ. ನನ್ನ ತಡ ಇಲ್ಲಮ್ಮ ದುಡ್ಡು. ಯಾಕ ಬಂದೇನೆ? ಬರ್ತಾ ಇದ್ದೀನಿ ರೇಲಮ್ಮ. ಮಾ ಭದ್ರಮ್ಮ, ಬಾಮಲ್ಲಿ.
ಯಾಕಮ್ಮ ಸರಸ್ವತಮ್ಮ?
ಕಾತು ಕೊತ್ತಿ ನೀಕಮ್ಮ, ಬೇಜಾರು ಮಾಕಮಡ ಏನ್ ಮಾಡಕ್ಕಾಗ್ತದೆ? ಎತ್ತ ಇದೆ ಈ ಕಡೆಯಿಂದ ಬರ್ತಾ ಇದೆಯಾ?
ಅಯ್ಯೋ, ಕೋಳಿನ ಬಿಸಾಕಕ್ಕೆ ಹೋಗಿದ್ನಮ್ಮ. ಇನ್ನು ಇಲ್ಲೆಲ್ಲ ಬಿಸಾಕಿದ್ರೆ ವಾಸನೆ ಅಲ್ಲ ಅದಕ್ಕ.
ನೋಡಿ ಎಂತ ತೆತ್ತಾಯ್ತು. ಇನ್ನ ಬಡ ಮಚ್ಚೆ ಬೇಜಾರು ಮಾಕಮಡ ಇನ್ನ.
500 ರೂಪಾಯಿ?
ಹ್ಮ್, ಅತ್ತೆ ಇಡೋದು ಈಗ.
ಹ್ಞೂ ಸರಿ ಆಯ್ತು ಬಿಡಮ್ಮ.
ಕೊತ್ತಿದ್ದೀನಿ ಬಡ ಮಚ್ಚಿ, ಆಮೇಲೆ ತಿರುಗೆಲ್ಲ ಕೇಳ್ಬೇಡ ನೀನು.
ಅಯ್ಯೋ, ನಾನೆಲ್ಲಿ ಕೇಳಿಲ್ಲ ಬಿಡಮ್ಮ ಕಾರುಣ್ಯ. ಏನೋ ಮುಂಚೆಗೆ ಬೇಜಾರು, ಕೋಳಿ ಹಿಂಗಾಗೋಯ್ತಲ್ಲ ಅಂತ.
ಇನ್ನೊಂದು ತೋಳಿ ತಕ ಬಡ ಮಚ್ಚಿ, ಬೇಜಾರು ಮಾಕಮಡ ನೀನಾಟ.
ಹ್ಞೂ ಸರಮ್ಮ. ಮುಂದುವರಿಯುವುದು.